Hello everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಯಾರಿಗೆಲ್ಲ ಬೆಂಗಳೂರು ಬೋರ್ ಆಗಿ ಎಲ್ಲಾದ್ರೂ ಬೆಟ್ಟ ಗುಡ್ಡ ಗ್ರೀನರಿ ಫಾಲ್ಸ್ ಆ ತರ ಇರೋ ಪ್ಲೇಸ್ಗೆ ಹೋಗ್ಬೇಕು ಅಂತಿದ್ದೀರಾ, ಅವ್ರಿಗೆಲ್ಲ ತುಂಬಾನೇ ಹೆಲ್ಪ್ ಆಗುತ್ತೆ. ನಾನ್ ಇವಾಗ ತೋರಿಸ್ತಿರೋ ಪ್ಲೇಸ್ ಬಂದು ಹಾಸನ್ ಹತ್ರ ಇರುವಂತಹ ಸಕಲೇಶಪುರ. ಇದು ಬಂದು ಬ್ಯಾಂಗ್ಳೂರಿಂದ ಟೂ ಟ್ವೆಂಟಿ ಒನ್ ಕಿಲೋಮೀಟರ್ಸ್ ಆಗುತ್ತೆ ಅಷ್ಟೇ. ವಿಡಿಯೋನ ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಸಕಲೇಶಪುರದ ಹತ್ರ ಇರುವಂತಹ ಟೂರಿಸ್ಟ್ ಪ್ಲೇಸ್ ಗಳು ಯಾವ್ಯಾವು, ಮತ್ತೆ ಯಾವ ರೆಸಾರ್ಟಿಗೆ ನಾವು ಹೋಗಿದ್ವಿ, ರೆಸಾರ್ಟ್ ಎಲ್ಲ ಪ್ರೈಸ್ ಹೇಗಿತ್ತು, ಮತ್ತೆ ಪ್ರೀ ವೆಡ್ಡಿಂಗ್ ಮಾಡ್ಸೋರ್ಗುನು ತುಂಬಾನೇ ಹೆಲ್ಪ್ ಆಗುತ್ತೆ ಈ ವಿಡಿಯೋ ನೋಡ್ತಿದ್ರೆ ಯಾವ್ಯಾವ ಪ್ಲೇಸ್ ಗಳಿದಾವೆ ನಿಯರ್ ಬೈ ಅಂತ. ಹಾಸನ್ನ ಯಾವಾಗ್ಲೂ ಪೂರ್ ಮ್ಯಾನ್ಸ್ ಊಟಿ ಅಂತಾನೆ ಅಂತಾರೆ, ಅದೇ ರೀತಿ ಇದೆ ನಮ್ಮ ಹಾಸನ. ಯಾಕಪ್ಪ ಅಂತ ಅಂದ್ರೆ ಈ ಸಕಲೇಶಪುರದ ಕಡೆ ಹೋದ್ರೆ ಅಂತೂ ತುಂಬಾನೇ ಖುಷಿ ಆಗುತ್ತೆ ಗ್ರೀನರಿ ಎಲ್ಲ ನೋಡಕ್ಕೆ. ಯಾರೆಲ್ಲ ನನ್ನ ಚಾನಲ್ ಅಲ್ಲಿ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರಿಗೆ ತುಂಬಾನೇ thank you. ಪಕ್ಕದಲ್ಲಿರುವ ನೋಟಿಫಿಕೇಶನ್ ಬಟನ್ ಅನ್ನು ಆನ್ ಮಾಡಿ ಇಟ್ಕೊಳ್ಳಿ, ನಾನು ಹಾಕುವ ಲೇಟೆಸ್ಟ್ ವಿಡಿಯೋಗಳದ್ದು ಅಪ್ಡೇಟ್ ಸಿಗುತ್ತೆ. ಬನ್ನಿ ಇವಾಗ ವೆಯ್ಟ್ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಲೋ ಎವ್ರಿವನ್, ನಮ್ಮ ಮನೆಯವ್ರ ಕಂಪ್ನಿ ಕಡೆಯಿಂದ ಒಂದ್ ಡೇ ಔಟ್ ಟ್ರಿಪ್ ಇತ್ತು. ಇದು ಬ್ಯಾಂಗ್ಳೂರಿಂದ ಸಕಲೇಶ್ಪುರಕ್ಕಿದ್ದಿದ್ದು. ಈ ಕಂಪ್ಲೀಟ್ ಟ್ರಿಪ್ ನ ಆರ್ಗನೈಸ್ ಮಾಡಿದ್ದು Go ether ಅನ್ನೋ ಟೀಮ್ ಅವರು. ಹಾಸನ್ ಅವರೇನೆ ಹೊಸದಾಗಿ ಸ್ಟಾರ್ಟ್ ಮಾಡಿದ್ದಾರೆ, ಬಟ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಮಾರ್ನಿಂಗ್ ಫೈವ್ ಓ ಕ್ಲಾಕ್ ಇಂದ ಜರ್ನಿ ಸ್ಟಾರ್ಟ್ ಆಯ್ತು. ತುಂಬಾ ಚೆನ್ನಾಗಿತ್ತು ಜರ್ನಿನು, ಮಕ್ಳು ಮತ್ತೆ ಎಲ್ಲರೂ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ರು. ಜರ್ನಿ ಆಗ್ತಿದ್ದಿದೆ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಚೆನ್ನಾಗಿತ್ತು ಬಸ್ ಅಂತೂ. ಮಧ್ಯದಲ್ಲಿ ಸಿಕ್ಸ್ ತರ್ಟಿ ಸೆವೆನ್ ಹಂಗೆ ಒಂದ್ ಟೀ ಟೀ ಬ್ರೇಕ್ ಬಿಟ್ಟು ನೆಕ್ಸ್ಟ್ ಮತ್ತೆ ಅಲ್ಲಿಂದಾನೇ ಹೊರಟ್ವಿ. ಏಟ್ ಓ ಕ್ಲಾಕ್ ಹಂಗೇನೆ ಹಾಸನ್ ರೀಚ್ ಆದ್ವಿ. ಹಾಸನ್ ರೀಚ್ ಆದ ತಕ್ಷಣನೇ ಏನೋ ಒಂದ್ ಖುಷಿ, ನಾವು ಓದಿದ್ ಊರು, ನಾವು ಬೆಳ್ದಿದ್ ಊರು ಅಂತ. ಅಲ್ಲಿಂದ ನೆಕ್ಸ್ಟ್ ತಿಂಡಿಗೆ ಹಾಸನ್ ಟು ಸಕಲೇಶ್ಪುರ್ ಮೈನ್ ಹೈವೇಲಿ ಇರುವಂತಹ ಈ ಶಿವ್ ಸೂರ್ಯ ಅನ್ನ ಹೋಟೆಲ್ ಬಂದು ಹೋಟೆಲ್ ಅಂತೂ ತುಂಬಾ ಚೆನ್ನಾಗಿತ್ತು. ಒಳಗಡೆ ಹೋದ್ರೆ ಆಂಬಿಯನ್ಸ್ ಅಂತೂ ತುಂಬಾನೇ ಡಿಫ್ರೆಂಟ್ ಆಗಿ ಮಾಡಿದ್ದಾರೆ. ಇಲ್ಲಿ ವಾಶ್ರೂಮ್ ಕೂಡ ಅಷ್ಟೇ ಹೈಜಿನಿಕ್ ಆಗಿ ಕ್ಲೀನ್ ಆಗಿ ಮೈಂಟೈನ್ ಮಾಡಿದ್ದಾರೆ. ಬ್ರೇಕ್ಫಾಸ್ಟ್ ಗೆ ಅವರೇನೆ ಕಾಂಬೋ ಆರ್ಡರ್ ಮಾಡಿದ್ರು. ಅದ್ರಲ್ಲಿ ಇಡ್ಲಿ, ವಡಾ, ವೆಜಿಟೇಬಲ್ ಪಲಾವು ಮತ್ತೆ ಇನ್ನ ಬೇಕು ಅಂದವರಿಗೆ ಮಸಾಲೆ ದೋಸೆನೂ ಇತ್ತು. ಇಲ್ಲಿನ ಕಾಫಿ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ಯಾರಾದ್ರೂ ಟ್ರೈ ಮಾಡಿಲ್ಲ ಅಂದ್ರೆ ಟ್ರೈ ಮಾಡಿ, ತುಂಬಾನೇ ಇಷ್ಟ ಆಗುತ್ತೆ. ಹೀಗೆ ಅಂತಾನೆ ಈ ಹೋಟೆಲ್ ಒಳಗಡೆನೆ ಪ್ಲೇ ಏರಿಯಾ ಮಾಡಿದ್ದಾರೆ. ನನ್ ಮಗ ಎಲ್ಲಾದ್ರೂ ಹೋದ್ರೆ ಈ ತರ ಸಿಕ್ಬಿಟ್ರೆ ಸಾಕು, ಇನ್ ತಿಂಡಿನೂ ಬೇಡ ಊಟನೂ ಬೇಡ, ಅಲ್ಲೇ ಆಟ ಆಡ್ತಾ ಇರ್ತಾನೆ. ಖುಷಿ ಖುಷಿಯಾಗಿ ಸ್ವಲ್ಪ ಹೊತ್ತು ಅಲ್ಲೇ ಆಟ ಆಡ್ದ. ಫೋಟೋ ಶೂಟ್ ಎಲ್ಲ ಮಾಡ್ಸಿ ಅಲ್ಲಿಂದ ಹೊರಟ್ವಿ. ನೋಡಿ ಇದೇನೆ ಬಸ್ಸು, ಮಲ್ಟಿ ಎಕ್ಸೆಲ್, ತುಂಬಾನೇ ಚೆನ್ನಾಗಿದೆ, ಕಂಫರ್ಟಬಲ್ ಆಗಿ. ಇವಾಗ ನಾವು ಹೋಗ್ತಿರೋ ಪ್ಲೇಸ್ ಬಂದು ಸಕಲೇಶ್ಪುರದಿಂದ ಜಸ್ಟ್ ಫೋರ್ ಕಿಲೋಮೀಟರ್ಸ್ ಅಲ್ಲಿ ಇರುವಂತಹ manjarabhad fort. ಇದನ್ನ ಕಟ್ಸಿರೋದು ಟಿಪ್ಪು ಸುಲ್ತಾನ್ ಅವರು. ಈ ಮೈನ್ ರೋಡ್ ಇಂದ ಆ ಫೋರ್ಟ್ ಗೆ ಒಂದಷ್ಟು ಮೆಟ್ಲುಗಳನ್ನ ಹತ್ಕೊ ಹೋಗ್ಬೇಕು. ಅಲ್ಲಿ ಹತ್ತಾ ಇರ್ಬೇಕಿದ್ರೆ ಈ ಹೂ ಗಿಡಗಳೆಲ್ಲ ಸಿಕ್ಕಿದ್ವು. Hundred to four hundred steps ಇದೆ. ಬೇಗ ಬಂದ್ರೆ ಬಿಸ್ಲಿಲ್ದಾಗ ಆರಾಮಾಗಿ ಹತ್ಬಿಡ್ಬೋದು, ಇಲ್ಲ ಅಂದ್ರೆ ಸ್ವಲ್ಪ ಟಯರ್ಡ್ ಆದಂಗ ಅನ್ಸ್ತಿರುತ್ತೆ. ಕೋಟೆನ ಏಯ್ಟೀನ್ತ್ ಸೆಂಚುರಿಯಲ್ಲೇನೆ ಕಟ್ಟಿರೋದು. ಬಟ್ ಎಷ್ಟು ಗಟ್ಟಿಯಾಗಿದೆ ಅಂತ ಅಂದ್ರೆ ಇವಾಗೆಲ್ಲ ಈ ತರ ಕನ್ಸ್ಟ್ರಕ್ಷನ್ ಮಾಡಕ್ಕೆ ಆಗಲ್ಲ ಬಿಡಿ. ಇದನ್ನ ಸ್ಟಾರ್ ಶೇಪ್ ಅಲ್ಲಿ ಕಟ್ಟಿದ್ದಾರೆ.
ಡ್ರೋನ್ ವ್ಯೂ ಅಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ನೋಡಿದ್ರೆ ಕಾರ್ನರ್ ಗಳು ಕಾಣಿಸ್ತಿರುತ್ತೆ ಅಷ್ಟೇನೆ. ಇದ್ರೊಳಗೆ ಡ್ರೋನು, ಕ್ಯಾಮ್ರಾ ಆ ರೀತಿದೆಲ್ಲ ಒಳಗಡೆ ಅಲೋ ಮಾಡಲ್ಲ, ಪರ್ಮಿಷನ್ ತಗೋಬೇಕು. ತುಂಬಾನೇ ಚೆನ್ನಾಗಿದೆ. ಇವಾಗ ನಾವು ಹೋಗಿರೋದು ಮಂತ್ ಅಲ್ಲಿ ಆಗಿರೋದ್ರಿಂದ ಸ್ವಲ್ಪ ಡ್ರೈ ತರ ಕಾಣಿಸ್ತಿರುತ್ತೆ. ಬಟ್ ನವೆಂಬರ್ ಡಿಸೆಂಬರ್ ಟೈಮ್ ಅಲ್ಲಿ ಹೋದ್ರಂತೂ ಗೋಡೆ ಮೇಲೆಲ್ಲ ಪಾಚಿ ತರ ಬಂದಿರುತ್ತಲ್ಲ, ಫುಲ್ಲು ಗ್ರೀನರಿ ಆಗಿ ತುಂಬಾ ಚೆನ್ನಾಗ್ ಕಾಣಿಸುತ್ತೆ. ತರ ಸ್ಟಾರ್ ಶೇಪ್ ಇರೋದು ನೋಡಿ. ಇಲ್ಲಿ ತುಂಬಾನೇ ಸುರಂಗ ಮಾರ್ಗಗಳಿದಾವೆ. ಈ ಸುರಂಗ ಮಾರ್ಗದಿಂದಲೇ ಹಿಂದೆ ಎಲ್ಲ ಶ್ರೀರಂಗಪಟ್ಟಣ ತನಕನೇ ಟ್ರಾವೆಲ್ ಮಾಡ್ತಿದ್ರಂತೆ. ನೋಡಿ, ಇವಾಗ ಈ ಗೋಡೆ ತೋರಿಸ್ತಿದ್ದೀನಲ್ವಾ, ಇವಾಗ ಡ್ರೈ ಆಗಿದೆ. ಅದೇ ಮಳೆಗಾಲದಲ್ಲಿ ಬಂದ್ರೆ ಫುಲ್ಲು ಗ್ರೀನ್ ಗ್ರೀನ್ ಆಗಿ ಕಾಣಿಸುತ್ತೆ ತುಂಬಾ ಚೆನ್ನಾಗಿ. ಹಾಸನಲ್ಲೇ ಇದ್ಕೊಂಡುನು ಹೋಗಿರಲ್ಲ ಈ ಪ್ಲೇಸಿಗೆ. ಯಾರ್ಯಾರು ಹೋಗಿಲ್ಲ ಅವರು ವಿಸಿಟ್ ಮಾಡಿ. ಟ್ರೆಕ್ಕಿಂಗ್ ತರಾನು ಆಗತ್ತೆ, ಸ್ಟೆಪ್ಸ್ ಎಲ್ಲ ಇರೋದ್ರಿಂದ ಆರಾಮಾಗಿ ಹೋಗ್ ಬರ್ಬೋದು. ನೆಕ್ಸ್ಟ್ ಅಲ್ಲಿಂದ ಒಂದ್ ಲೆವೆನ್ ಓ ಕ್ಲಾಕ್ ಹಂಗೆ ಹೊರಟ್ವಿ. ವಿಡಿಯೋದಲ್ಲಿ ಎಷ್ಟು ಹೂಗಳನ್ನ ತೋರಿಸ್ತೀನಿ, ಅದೆಲ್ಲ ನ್ಯಾಚುರಲ್ ಆಗಿ ಬಂದಿರೋದು. ಅಲ್ಲೇ ಹಾಗೆ ಕೆಳಗಡೆ ಬಂದ್ವಿ. ಅಲ್ಲಿ ಜ್ಯೂಸು, ಮಜ್ಜಿಗೆ, ಎಳ್ನೀರೆಲ್ಲ ಇತ್ತು. ಮಜ್ಜಿಗೆ ತುಂಬಾ ಚೆನ್ನಾಗಿರುತ್ತೆ ಇಲ್ಲಿ. ನೆಕ್ಸ್ಟ್ ಅಲ್ಲಿಂದ ನಾವು ಹೊರಟಿದ್ದು ಇಚ್ಪುರದಿಂದ ಫಿಫ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ಸ್ ಇರುವಂತಹ ಮಂಜೇಹಳ್ಳಿ ಫಾಲ್ಸ್ ಅಥವಾ ಅಬ್ಬಿ ಫಾಲ್ಸ್ ಅಂತಾನು ಅಂತಾರೆ, ಅಲ್ಲಿಗ್ ಬಂದ್ವಿ. ಹತ್ತಿ ಹಳ್ಳಿ ಅನ್ನೋ ವಿಲೇಜ್ ಇಂದ ತ್ರೀ ಕಿಲೋಮೀಟರ್ಸ್ ಆಗುತ್ತೆ. ಸುತ್ತ ಬೆಟ್ಟ ಗುಡ್ಡ ಮಧ್ಯದಲ್ಲಿ ಈ ಫಾಲ್ಸ್ ಹರಿಯುತ್ತೆ, ತುಂಬಾನೇ ಚೆನ್ನಾಗಿದೆ. ಇವಾಗ ಸ್ವಲ್ಪ ನೀರ್ ಕಡಿಮೆ ಇತ್ತು, ಬಟ್ ರೈನಿ ಸೀಸನ್ ಅಲ್ಲಿ ಬಂದ್ರೆ ಅಂತೂ ಒಳಗಡೆನೂ ಹೋಗಕ್ಕಾಗಲ್ಲ, ಅಷ್ಟು ನೀರಿರುತ್ತೆ. ಬಟ್ ಆಟ ಆಡೋದಿಕ್ಕೆ, ಫೋಟೋ ಶೂಟ್ ಗಾಗಿರ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ. ಫ್ರೀ ವಿಸಿಟ್ ಇದೆ. ಮತ್ತೆ ಯಾರಾದ್ರೂ ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸೋರಿದ್ರೆ ಇದು ಬೆಸ್ಟ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನ್ಯಾಚುರಲ್ waterfalls ಗೆ ತುಂಬಾನೇ ಚೆನ್ನಾಗಿದೆ. ಇದು ಅಬ್ಬಿ ಫಾಲ್ಸ್ ಅಂತ ಮಡಿಕೇರಿ ಹತ್ರ ಒಂದಿದೆ, ಅದು ಅಬ್ಬೆ ಫಾಲ್ಸ್ ಅಂತ. ಎರಡನ್ನೂ ಕನ್ಫ್ಯೂಸ್ ಮಾಡ್ಕೋಬೇಡಿ. ಮಕ್ಳಿಗೆ ಅಂತೂ ತುಂಬಾನೇ ಇಷ್ಟ ಆಗುತ್ತೆ. ಬಟ್ ನೀರ್ ತುಂಬಾ ಕೋಲ್ಡ್ ಇರುತ್ತೆ ಇದು ಫಾರೆಸ್ಟ್ ಒಳಗಡೆ ಎಲ್ಲ ಬರೋದ್ರಿಂದ. ನಡೆದಾಡ್ಬೇಕಾರೆಲ್ಲ ಕೇರ್ಫುಲ್ ಆಗಿ ನಡೆದಾಡ್ಬೇಕು, ಸ್ವಲ್ಪ ಸ್ಲಿಪ್ಪರಿ ಇದೆ ಇಲ್ಲಿ. ಫಾಲ್ಸ್ ಕೆಳಗಡೆ ನಿಂತ್ಕೊಂಡ್ರೆ ಫ್ರೀ ಮಸಾಜ್ ತರ ಆಗುತ್ತೆ. ಈಗ ಬರ್ತಿದೆಯಲ್ಲ, ಇಲ್ಲಿ ಎರಡ್ ಮೂರ್ ಕಡೆ ನೀರ್ ಬರ್ತಿದೆಯಲ್ಲ, ಇಲ್ಲಿ ಜೋರಾಗಿ ಮಳೆ ಇದ್ದಾಗ ಫುಲ್ ಬಂಡೆ ಮೇಲೆಲ್ಲ ಬರುತ್ತೆ ಫೋರ್ಸ್ ಆಗಿ. ಇದು ಕೂಡ ಚಿಕ್ಕ ಚಿಕ್ಕ ಫಿಶ್ ಗಳಿದಾವೆ. ಇದ್ರೊಳಗಡೆ ನಿಮಗ್ ನಿಂತ್ಕೊಂಡ್ರೆ ಫ್ರೀ ಆಗಿ ಪೆಡಿಕ್ಯೂರ್ ಆದಂಗ ಆಗುತ್ತೆ. ಎಲ್ಲ ಸ್ನಾನ ಮಾಡಿದ್ರೆ, ಅಂದ್ರೆ ಆಟ ಆಡಿದ್ರೆ ನೀರಲ್ಲೆಲ್ಲ ಡ್ರೆಸ್ ಚೇಂಜಿಂಗ್ ಫೆಸಿಲಿಟಿನೂ ಕೂಡ ಇದೆ. ಇಲ್ಲಿ ರೂಮ್ಸ್ ಗಳೆಲ್ಲ ಅವೈಲಬಲ್ ಇದಾವೆ. ನೆಕ್ಸ್ಟ್ ಇದೆಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದು ಈ ಅಬ್ಬಿ ಫಾಲ್ಸ್ ನಿಯರ್ ಇರುವಂತಹ ಒಂದು ರೆಸಾರ್ಟಿಗೆ. ಮಲ್ನಾಡ್ ಕಡೆ ಬಂದ್ರೆ ಮನೆಗಳೇ ಚಂದ. ಮನೆ ಮುಂದೆ ಹೂವಿನ ಗಿಡಗಳು, ಸುತ್ತ ಕಾಫಿ ತೋಟ, ಬೆಟ್ಟ ಗುಡ್ಡಗಳು ಎಷ್ಟು ಚೆನ್ನಾಗಿರುತ್ತೆ ನೋಡಿ. ಈ ಮನೆ ಸುತ್ತನೂ ಎಷ್ಟು ಚೆನ್ನಾಗಿದೆ ಅಂತ. ಇವಾಗ ನಾವು ಹೋಗ್ತಿರೋ ರೆಸಾರ್ಟ್ ಬಂದು S R K nature resort ಅಂತ. ಇದು ಸಕಲೇಶ್ಪುರದಿಂದ ಒಂದು ಟ್ವೆಂಟಿ ಫೈವ್ ಕಿಲೋಮೀಟರ್ಸ್ ಅಲ್ಲಿ ಇದೆ. ರೆಸಾರ್ಟ್ ಇರೋ ಪ್ಲೇಸ್ ನೋಡಿದ್ರೆ ಅಂತೂ ಫುಲ್ ಕಳ್ದೋಗ್ಬಿಡ್ತೀರಾ. ಸುತ್ತಲೂ ಬೆಟ್ಟ, ಮಧ್ಯದಲ್ಲಿ ಕಾಫಿ ತೋಟ, ಅದ್ರೊಳಗಡೆ ಈ ರೆಸಾರ್ಟ್ ಇರೋದು. ರೆಸಾರ್ಟ್ ಎಂಟ್ರಿ ಟೈಮಿಂಗ್ಸ್ ಬಂದು ಟ್ವೆಲ್ ಓ ಕ್ಲಾಕ್ ಇದೆ. ನಾವು ಒಂದು ಒನ್ ತರ್ಟಿ ಹಂಗ್ ಹೋದ್ವಿ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮ್ಗೆ ಇದು ರೆಸಾರ್ಟ್ ಪ್ರೈಸ್ ಎಲ್ಲ ಎಷ್ಟು ಅನ್ನೋದು ಗೊತ್ತಾಗುತ್ತೆ. ಮಧ್ಯದಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ, ಸುತ್ತನೂ ಆಕ್ಟಿವಿಟಿ ಏರಿಯಾ ಇದೆ.
ಇಲ್ಲಿ ರೂಮ್ ಫೆಸಿಲಿಟಿ ನೋಡೋದಾದ್ರೆ two sharing, three sharing, five sharing, six sharing ಆ ರೀತಿ ಎಲ್ಲಾ ತರದ್ದಿದೆ. ರೂಮ್ಗಳು ಕೂಡ ತುಂಬಾ ಚೆನ್ನಾಗಿದೆ. nature ಮಧ್ಯದಲ್ಲಿ ವಾಶ್ರೂಮ್ಸ್ ಆಗಿರ್ಲಿ, ರೂಮ್ ಆಗಿರ್ಲಿ ಕ್ಲೀನ್ ಆಗಿ ಇಟ್ಟಿದ್ರು. ಬೆಂಗಳೂರು ರೆಸಾರ್ಟ್ ಗಳಿಗೂನು ಇಲ್ಲಿಗೂ ಏನ್ ಡಿಫ್ರೆನ್ಸ್ ಅಂತ ಅಂದ್ರೆ ಇಲ್ಲಿ ಫುಲ್ nature ಮಧ್ಯೆ, ನ್ಯಾಚುರಲ್ nature ಮಧ್ಯೆ ಇರುತ್ತೆ. ಬೆಂಗಳೂರ್ ಕಡೆ ಎಲ್ಲ ಇರೋ ರೆಸಾರ್ಟ್ ಗಳೆಲ್ಲ ಈಗ ಆರ್ಟಿಫಿಷಿಯಲ್ ಆಗಿ ಕ್ರಿಯೇಟ್ ಮಾಡಿ ಮಾಡಿರ್ತಾರೆ. ಇಡೀ ಟೈಮ್ ಒನ್ ತರ್ಟಿ ಆಗಿರೋದ್ರಿಂದ ನಾವು ಫ್ರೆಶ್ ಅಪ್ ಆಗಿ ಆ ಲಂಚಿಗೆ ಬಂದ್ವಿ. ಡೈನಿಂಗ್ ಹಾಲ್ ಕೂಡ ಕ್ಲೀನ್ ಆಗಿತ್ತು. ಇನ್ನು ನಾನ್ ವೆಜ್ ತಿನ್ನೋರಿಗೆ ಬಿರಿಯಾನಿ, ಆ ಮಂಗಳೂರ್ ಸ್ಟೈಲ್ ಕೋರಿ ರೊಟ್ಟಿ, ಪೆಪ್ಪರ್ ಚಿಕನ್, ಮತ್ತೆ ಒಂದು ಚಿಕನ್ ಮಸಾಲ, ವೈಟ್ ರೈಸು, ಆ ಮೊಸರು ಬಜ್ಜಿ, ಚಪಾತಿ ಮತ್ತೆ ಪಾಯಸ ಎಲ್ಲ ಇತ್ತು. ಮತ್ತೆ ಇನ್ ವೆಜಿಟೇರಿಯನ್ ಬಂದ್ರೆ ಕಾಳ್ ಗೊಜ್ಜು, ಬೆಂಡೆಕಾಯಿ ಪಲ್ಯ, ಸೊಪ್ಪಿನ ಪಲ್ಯ, ಬೇಳೆ ಸಾಂಬಾರು, ರೈಸು, ಕರ್ಡ್ ರೈಸು, ಚಪಾತಿ, ಬಜ್ಜಿ, ಹಪ್ಪಳ, ಉಪ್ಪಿನಕಾಯಿ ಎಲ್ಲ ಇತ್ತು. ಬೊಫೆಟ್ ಸಿಸ್ಟಮ್ ಇರುತ್ತೆ, ನಿಮ್ಗೆ ಎಷ್ಟ್ ಬೇಕ್ ಅಷ್ಟೊಂದ್ ತಿನ್ಬೋದು, ಲಿಮಿಟ್ಸ್ ಏನಿರಲ್ಲ. ಇಲ್ಲಿ ತುಂಬಾ ಚೆನ್ನಾಗಿದೆ ಏನಪ್ಪಾ ಅಂತ ಅಂದ್ರೆ ರಸಮು ನನ್ಗಂತೂ ತುಂಬಾನೇ ಇಷ್ಟ ಆಯ್ತು. ಒಂದ್ಸಲ ರಸಮಲ್ ತಿಂದ್ರೆ ನಿಮಗ್ ಮತ್ತೆ ಬೇರೆ ಚಿಕನ್ ಏನು ಬೇಕೇ ಅನ್ಸಲ್ಲ, ಅಷ್ಟು ಚೆನ್ನಾಗಿತ್ತು. ಲಾಸ್ಟ್ ಅಲ್ಲಿ ಐಸ್ ಕ್ರೀಮು, ಫ್ರೂಟ್ಸು ಎಲ್ಲ ಇತ್ತು. ನನ್ ಮಗ ಊಟ ಆದ ತಕ್ಷಣನೇ ಪಕ್ಕದಲ್ಲೇ ಸ್ವಿಮ್ಮಿಂಗ್ ಪೂಲ್ ಇತ್ತಲ್ಲ, ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಆಟ ಆಡ್ಬೇಕು ಅಂತ ತುಂಬಾ ಹಠ ಮಾಡ್ತಿದ್ದ. ಹಾಗಾಗಿ ಅವನನ್ನ ಫಸ್ಟ್ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊ ಬಂದ್ವಿ. ಚಿಕ್ಕ ಮಕ್ಳಿಗೂ ಒಂದಿದೆ ಮತ್ತೆ ದೊಡ್ಡವ್ರಿಗೂನು ಒಂದು ಸ್ವಿಮ್ಮಿಂಗ್ ಪೂಲ್ ಇದೆ. ತುಂಬಾನೇ ಕೋಲ್ಡ್ ಇತ್ತು ನೀರು, ತುಂಬಾ nature ಮಧ್ಯೆ ಇರೋದ್ರಿಂದ. ಮಕ್ಳಿಗಾದ್ರೆ ಬಿಲೋ ಟೆನ್ ಇಯರ್ಸ್ ಮಕ್ಳಿಗೆಲ್ಲ ಇಲ್ಲಿ ರೆಸಾರ್ಟ್ ಫ್ರೀ ಇರುತ್ತೆ. ಮತ್ತೆ ಅಬೌವ್ ಟೆನ್ ಇಯರ್ಸ್ ಮಕ್ಳಿಗೆ ಮಾತ್ರ ಚಾರ್ಜಸ್ ಮಾಡ್ತಾರೆ. ಮಕ್ಳಿಗೂ ಕೂಡ ತುಂಬಾ ಆಕ್ಟಿವಿಟೀಸ್ ಗಳಿದಾವೆ ಇಲ್ಲಿ. ಅಡಲ್ಟಿಗ್ ನೋಡೋದಾದ್ರೆ ಜಿಪ್ ಲೈನಿಂಗು, ಸ್ಕೈ ಸೈಕ್ಲಿಂಗು ಮತ್ತೆ ರಾಕ್ ಕ್ಲೈಂಬಿಂಗು ತುಂಬಾನೇ ಆಕ್ಟಿವಿಟೀಸ್ ಗಳಿದಾವೆ. ಎರಡಕ್ ಮಾತ್ರ ಮ- ಮತ್ತೆ ಎಕ್ಸ್ಟ್ರಾ ಪೇ ಮಾಡ್ಬೇಕಾಗುತ್ತೆ, ಇನ್ನೆಲ್ಲ ಫ್ರೀ ಇರುತ್ತೆ ಅದ್ರಲ್ಲೇನೆ. ಪ್ಯಾಕೇಜ್ ಅಲ್ಲಿ ಬರ್ದೆ ಹಾಗೆ ಇಂಡಿವಿಜುವಲ್ ಆಗಿ ಬರ್ತೀವಿ ಅಂದ್ರೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಪ್ರೈಸ್. ಮಗ ನೋಡಿ ನಾನೇ ದೂಕ್ತೀನಿ ನೀನೇ ಕುತ್ಕೋ ಅಂತ ಹೇಳಿ ಮಾಡ್ತಾ ಇದ್ದಾನೆ. ನೆಕ್ಸ್ಟ್ ಇಲ್ಲಿ ಮಡ್ ವಾಲಿಬಾಲ್ ಫೆಸಿಲಿಟಿ ಕೂಡ ಇದೆ, ಇಂಟ್ರೆಸ್ಟ್ ಇದ್ದವರು ಇದನ್ನು ಕೂಡ ಆಡ್ಬಹುದು. ಇನ್ನ ಇಂಡೋರ್ ಗೇಮ್ಸ್ ಬಂದ್ರೆ ಕೇರಮು, ಚೆಸ್ಸು ಮತ್ತೆ ಟೇಬಲ್ ಟೆನ್ನಿಸ್, ಇನ್ನು ತುಂಬಾ ಆಕ್ಟಿವಿಟೀಸ್ ಇದೆ. ರೆಸಾರ್ಟಿಗೆ ನೀವೇನಾದ್ರೂ ಫ್ಯಾಮಿಲಿ ಫ್ರೆಂಡ್ಸ್ ಆ ರೀತಿ ಬಂದ್ರೆ ಮಿಸ್ ಮಾಡದೆ ಕ್ರಿಕೆಟ್ ಆಟ ಆಡಿ. ಯಾಕೆಂದ್ರೆ ಈ ಗ್ರೌಂಡ್ ಇದೆಯಲ್ಲ ಅದೇ ತುಂಬಾ ಚೆನ್ನಾಗಿದೆ. ಫುಲ್ ಬೆಟ್ಟ ಇದೆ, ಮಧ್ಯದಲ್ಲಿ ಗ್ರೌಂಡ್ ಮಾಡಿದ್ದಾರೆ. ನೋಡಕ್ಕೂ ಚೆನ್ನಾಗಿರುತ್ತೆ, ಆಟ ಆಡೋದಕ್ಕೂನು ಚೆನ್ನಾಗಿರುತ್ತೆ. ಇಲ್ಲಿ ಈ ಹಣ್ಣು ನೀವೆಲ್ಲ ನೋಡಿರ್ಬೋದು. ನಾವೆಲ್ಲ ಚಿಕ್ಕವರಿದ್ದಾಗ ಇದನ್ ಕುಯ್ಯಕ್ಕೆ ಅಂತಾನೆ ಹೊಲದತ್ರ ಹೋಗ್ತಿದ್ವಿ. ಈಚ್ಲ ಕಡೆ ಎಲ್ಲ ಇದನ್ನ ಈಚ್ಲಣ್ಣು ಅಂತ ಅಂತಾರೆ. ಇದು ಇವಾಗ ಕಾಯಿ ಆಗಿದೆ. ಇದನ್ನೊಂದ್ ಕವರ್ಗ್ ಹಾಕಿಟ್ರೆ ಹಣ್ಣಾಗಿರುತ್ತೆ. ಸೇಮ್ ಡೇಟ್ಸ್ ಬರುತ್ತಲ್ಲ ಖರ್ಜೂರ, ಆ ರೀತಿ ಇರುತ್ತೆ. ಗಿಡನು ಆ ಗ್ರೌಂಡ್ ಪಕ್ಕನೇ ಇತ್ತು, ಹಾಗಾಗಿ ಅಲ್ಲೇ ಸ್ವಲ್ಪ ಹಣ್ಣ ಕಿತ್ಕೊಂಡ್ ಇಟ್ಕೊಂಡ್ವಿ. ಈಚ್ಲಣ್ಣಿನ ಗಿಡದ ಪಕ್ಕನೇ ಒಂದು ಚಿಕ್ಕ ಹೂವಿನ ಗಿಡ ಬಿಟ್ಟಿತ್ತು. ಮತ್ತೆ ಅಲ್ಲೇ ಒಂದ್ ಪಕ್ಕದಲ್ಲಿ ಈ ತರ ಮರದಲ್ಲಿ ತುಂಬಾನೇ ಕಾಯಿಗಳೆಲ್ಲ ಬಿಟ್ಟಿದ್ವು. ಇದು ಏನು ಅಂತ ಗೊತ್ತಿಲ್ಲ, ಒಟ್ನಲ್ಲಿ ತಿಂತಾರೋ ತಿನ್ನಲ್ವೋ ಅಂತ. ನನ್ ಮಗ ಸುಮ್ನೆ ಕಿತ್ಕೊಳ್ಳೋದು, ಅದನ್ನ ಬಾಲ್ ಅಂತ ಎಸೆಯೋದು, ಆ ರೀತಿ ಎಲ್ಲ ಆಟ ಆಡ್ತಿದ್ದ.
ತುಂಬಾ ಹಾರ್ಡ್ ಇತ್ತು, ಒಳಗಡೆ ನೋಡಿದ್ರೆ ಸಾಫ್ಟ್ ಆಗಿತ್ತು. ಯಾರಿಗಾದ್ರೂ ಆ ಫ್ರೂಟ್ ನೇಮ್, ಆ ಮರದ ನೇಮ್ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ನೆಕ್ಸ್ಟ್ ಅಲ್ಲಿಂದ ನಾವು ಈ ತರ ಟ್ರಾಂಪ್ಲಿಂಗ್ ಬಂಗಿ ಜಂಪ್ ಅಂತ ಇರುತ್ತಲ್ಲ, ಅಲ್ಲಿಗ್ ಬಂದ್ವಿ. ಇಲ್ಲಿ ದೊಡ್ಡವರು ಆಟ ಆಡ್ಬೋದು, ಚಿಕ್ಕ ಮಕ್ಳುನು ಆಟ ಆಡ್ಬೋದು. ಇದ್ರಲ್ಲಿ ತುಂಬಾ ದೊಡ್ಡದಾಗಿದೆ. ಇಲ್ಲಿ ನೀವು ಟೆಂಟ್ ಅಲ್ಲೂ ಕೂಡ ಸ್ಟೇ ಮಾಡ್ಬೋದು. ಟೆಂಟ್ ಫೆಸಿಲಿಟಿನೂ ಕೂಡ ತುಂಬಾ ಚೆನ್ನಾಗಿದೆ. ಒಳಗಡೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಹೈಜಿನಿಕ್ ಆಗಿ ಮೇಂಟೈನ್ ಮಾಡಿದ್ದಾರೆ. ರೂಮ್ಸ್ ಅವೈಲಬಲ್ ಇಲ್ದೋದ ಟೈಮ್ ಅಲ್ಲೂನು ಇದನ್ನ ಯೂಸ್ ಮಾಡ್ಕೋಬಹುದು. ಅಲ್ಲಿಂದ ಬಂದು ಎಲ್ಲ ಸ್ವಿಮ್ ಮಾಡಿ, ಮತ್ತೆ ಇದ್ರಲ್ಲಿ ರೈನ್ ಡ್ಯಾನ್ಸ್ ಕೂಡ ಇದೆ, ಡಿ ಜೆ ಮತ್ತೆ ರೈನ್ ಡ್ಯಾನ್ಸ್ ಕೂಡ ಇರುತ್ತೆ. ಎಲ್ಲ ಮುಗಿಸಿ ಫ್ರೆಶ್ ಅಪ್ ಆಗಿ ಈವ್ನಿಂಗು ಕಾಫಿ, ಟೀ, ಹಾಲು ಯಾವ್ದು ತಗೋತೀರಾ ಅದು, ಅದ್ರ ಜೊತೆಗೆ ಮೈಸೂರ್ ಬೋಂಡ ಅಂತ ಇರುತ್ತಲ್ಲ, ಅದನ್ನು ಕೂಡ ಸರ್ವ್ ಮಾಡ್ತಾರೆ. ಇನ್ ಫುಲ್ ನೈಟ್ ಆದ್ಮೇಲೆ ನಿಮಗೆ ಫೈರ್ ಕ್ಯಾಂಪ್ ಬೇಕು ಅಂತ ಅಂದ್ರೆ ಅದನ್ನು ಕೂಡ ಹಾಕಿಸ್ಕೋಬಹುದು. ಅದ್ರ ಜೊತೆಗೆ ಪಾರ್ಟಿ ಮಾಡ್ತೀನಿ ಅಂದ್ರೂ ಮಾಡ್ಬೋದು. ನನ್ ಮಗ ಫುಲ್ ಎಂಜಾಯ್ ಮಾಡ್ತಿದ್ದ, ಅವರಪ್ಪ ಅವರೆಲ್ಲ ಪಾರ್ಟಿ ಮಾಡ್ತಾ ಇದ್ರೆ. ನೆಕ್ಸ್ಟ್ ಇನ್ನು ನೈಟ್ ಡಿನ್ನರ್ ಬಂದ್ರೆ ಫಿಶ್ ಕರಿ, ಚಿಕನ್ ಚಾಪ್ಸ್, ಮತ್ತೆ ಎಗ್ ಮಸಾಲ, ರೈಸ್, ಗೀ ರೈಸ್ ಮತ್ತೆ ಸ್ಪೆಷಲ್ ಕಡುಬು ಕೂಡ ಮಾಡಿದ್ರು. ಅದು ಕೂಡ ತುಂಬಾ ಚೆನ್ನಾಗಿತ್ತು. ನೈಟ್ ಊಟ ಎಲ್ಲ ಮುಗಿಸ್ಕೊಂಡು ಮಾರ್ನಿಂಗ್ ಎದ್ವಿ ನೋಡಿ, ಇದು ಕೂಡ ಅಲ್ಲೇ ನೀರ್ ಹತ್ರ ಬೆಳೆದಿತ್ತು, ನ್ಯಾಚುರಲ್ ಫ್ಲವರೇನೆ. ಪಕ್ಕದಲ್ಲೇ ಬಸ್ ನಿಲ್ಸಿದ್ವಲ್ಲ, ಅಲ್ಲಿದ್ದಂತಹ ಒಂದು ಫಾಲ್ಸ್ ತರ ಜರಿ. ನೀರಿದ್ದಾಗ ತುಂಬಾ ಫೋರ್ಸ್ ಆಗಿ ಬರುತ್ತೆ ಅನ್ಸುತ್ತೆ. ಇವಾಗ ನೀರ್ ಕಡಿಮೆ ಇತ್ತಲ್ಲ, ನಿಧಾನಕ್ಕೆ ಬ್ರಿಡ್ಜ್ ಇಂದ ಕೆಳಗಡೆ ನೀರ್ ಬರ್ತಾ ಇತ್ತು. ಮಾರ್ನಿಂಗ್ ಟಿಫನ್ ಬಂದು ಇಡ್ಲಿ, ವಡ, ಉಪ್ಪಿಟ್ಟು, ಕೇಸರಿ ಬಾತು, ಅವಲಕ್ಕಿ, ತೊಗರೆ, ಕಾಫಿ, ಟೀ ಎಲ್ಲ ಇತ್ತು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ಅಲ್ಲಿಂದ ಹೊರಟ್ವಿ. ಇವಾಗ ನಾವು ಹೋಗ್ತಿರೋ ಪ್ಲೇಸ್ ಬಂದು ಬೆಟ್ಟದ ಭೈರವೇಶ್ವರ temple ಅಂತ. ಇದು ಸಕಲೇಶ್ಪುರದಿಂದ ಒಂದು ತರ್ಟಿ ಫೈವ್ ಕಿಲೋಮೀಟರ್ಸ್ ಇದೆ. ಈ ರೆಸಾರ್ಟ್ ಇಂದ ಒಂದ್ ಟೆನ್ ಕಿಲೋಮೀಟರ್ಸ್ ಆಗುತ್ತೆ. ಇದು ಸಕಲೇಶ್ಪುರದ ಮೇಕೆನ ಗದ್ದೆ ಅನ್ನೋ ಊರಲ್ಲಿದೆ. ಆ ಊರಲ್ಲಿ ಒಂದು ಪಾಂಡವರ ಗುಡ್ಡ ಅಂತ ಒಂದು ಬೆಟ್ಟ ಇದೆಯಲ್ಲ, ಅದ್ರ ಮೇಲಿರುವಂತಹ ಈ ದೇವಸ್ಥಾನನೇ ಬೆಟ್ಟದ ಭೈರವೇಶ್ವರ temple ಅಂತ. Six hundred years old temple, ತುಂಬಾನೇ ಚೆನ್ನಾಗಿದೆ. ಸುತ್ತ ಗ್ರೀನರಿ ಇದೆ. ಇದನ್ನು ಸೇಮ್ ಈ manjarabhad fort ಇತ್ತಲ್ಲ ಆ ರೀತಿ ಮಳೆಗಾಲದಲ್ಲಿ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಗ್ರೀನರಿ ಆಗಿ. ಇವಾಗ ಸ್ವಲ್ಪ ಬಿಸಿಲು ಜಾಸ್ತಿ ಇರೋದ್ರಿಂದ ಡ್ರೈ ತರ ಕಾಣಿಸ್ತಿತ್ತು. ಒಂದ್ ಲೆವೆನ್ ತರ್ಟಿ ಟ್ವೆಲ್ ಹಂಗ್ ಹೋಗಿರೋದ್ರಿಂದ temple ಎಲ್ಲ ಕ್ಲೋಸ್ ಆಗಿತ್ತು. ಸುಮ್ನೆ ಹಾಗೇನೆ ಸುತ್ತ ನೋಡ್ಕೊಂಡ್ ಬಂದ್ವಿ. ತುಂಬಾ ಚೆನ್ನಾಗಿದೆ ಇದು ಕೂಡ. ನೀವು ಪ್ರೀ ವೆಡ್ಡಿಂಗ್ ಫೋಟೋ ಶೂಟ್ ನ ಮಾಡಿಸ್ಬೋದು, ತುಂಬಾ ಜನ ಮಾಡಿಸ್ತಾರೆ. ಸಕಲೇಶ್ಪುರದ ನಿಯರ್ ಬೈ ಇರೋದ್ರಿಂದ ಯಾವ್ದೇ ತರ ಫೀಸಸ್ ಏನು ಇಲ್ಲ ಎಂಟ್ರಿಗೆ. ಡ್ರೋನ್ ಅಲ್ಲಿ ಶೂಟ್ ಮಾಡಿದ್ರೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ ನೋಡಿ, ಈ ರೀತಿ ಇದೆ ಇದು. ಪಕ್ಕನೆ ಒಂದು ಚಿಕ್ಕ ಚಾಮುಂಡೇಶ್ವರಿ temple ಅಂತಿತ್ತು, ಯಾರು ಹೋಗ್ತಿರ್ಲಿಲ್ಲ. ಬಟ್ ನನ್ ಮಗ ಅಂತೂ ಇದು ಚಿಕ್ಕ ಮಾಮಿ, ನಾನ್ ಹೋಗ್ಬೇಕು ಪುಟಾಣಿ ಮಾಮಿ ಹತ್ರ ಅಂತ ಅಂತಿದ್ದ. ಹಾಗಾಗಿ ಅವನೊಬ್ಬನ್ ಕರ್ಕೊಬಂದ್ ತೋರಿಸ್ತಿದ್ದೆ. ಅಲ್ಲಿ ಖುಷಿ ಪಟ್ಟ ಅವನು, ಚಿಕ್ಕು ಮಾಮಿ ಚಿಕ್ಕು ಮಾಮಿ ಅಂತ. ಕೂಡ ಮಳೆಗಾಲದಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅನ್ಸುತ್ತೆ. ಮೇಲ್ಗಡೆ ಎಲ್ಲ ಪಾಚಿ ಬಂದು ಇವಾಗ ಸ್ವಲ್ಪ ಡ್ರೈ ಆಗಿತ್ತು. ನಾವ್ ಬಂದಿದ್ ಬಸ್ಸಲ್ಲಿ ಆಗಿರೋದ್ರಿಂದ ಬೆಟ್ಟ ಹತ್ತಕ್ಕೆ ಬಸ್ ತುಂಬಾ ಕಷ್ಟ ಆಗುತ್ತೆ ಅಂತ ಟಿ ಟಿ ಅಲ್ಲಿ ಇಲ್ಲಿ ಕರ್ಕೊ ಬಂದಿದ್ರು. ಆ ಸ್ಟಾಪ್ ಇತ್ತಲ್ಲ ಅಲ್ಲಿ ಮನೆ ಮುಂದೆ ಎಲ್ಲ ಈ ಕಡೆ ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಪೈನಾಪಲ್ ಗಿಡನ ಬೆಳೀತಾರೆ. ನೋಡಿ ಹೇಗಿದೆ ಅಂತ. ಯಾರ್ಯಾರು ಪೈನಾಪಲ್ ಗಿಡ ನೋಡಿಲ್ಲ ಅವ್ರು ನೋಡ್ಕೊಳ್ಳಿ. ಅದ್ರ ಮೇಲ್ಗಡೆ ಈ ರೀತಿ ಜುಟ್ಟಿರುತ್ತಲ್ಲ, ಅದನ್ನ ನಾವು ಹಣ್ಣ್ ಕಿತ್ಕೊಂಡ್ಮೇಲೆ ಆ ಜುಟ್ನ ಈ ರೀತಿ ನೆಟ್ರೆ ಮತ್ತೆ ಅದ್ರಿಂದ ಹಣ್ಣ್ ಬರುತ್ತೆ. ಇಲ್ಲಿಯವ್ರಿಗಂತೂ ಹಣ್ಣುಗಳಿಗೆ ಪ್ರಾಬ್ಲಮೇ ಇಲ್ಲ ಅನ್ಸುತ್ತೆ, ನೆಲ ಅಷ್ಟು ಫಲವತ್ತಾಗಿರೋದ್ರಿಂದ. ನೋಡಿ ಹಲಸಿನ ಹಣ್ಣು ಕೂಡ ಎಷ್ಟೊಂದ್ ಬಿಟ್ಟಿತ್ತು ಅಂತ. ಅದ್ರ ಪಕ್ಕದಲ್ಲೇನೆ ಕಾಫಿ ತೋಟ ಎಲ್ಲ ಇತ್ತು, ಅದ್ರೊಳಗಡೆ ಎಲ್ಲ ಹೋಗ್ ಬಂದ್ವಿ. ತುಂಬಾ ಮೈಂಡ್ ಎಲ್ಲ ಪೀಸ್ ಅನ್ಸುತ್ತೆ ಇಲ್ಲಿದ್ರೆ. ಎಲ್ಲ ಪ್ಲೇಸಸ್ ಕವರ್ ಆದ್ಮೇಲೆ ಆಫ್ಟರ್ನೂನ್ ಹಾಗೇನೆ ಬೆಂಗಳೂರ್ ಕಡೆ ಹೊರಟ್ವಿ. ಇನ್ನು ಆಫ್ಟರ್ನೂನ್ ಊಟಕ್ಕೆ ಅಂತಾನೆ ಅವರು ಅದೇ ಹೋಟೆಲ್ ಶಿವಸೂರ್ಯ ಇತ್ತಲ್ಲ, ಅಲ್ಲಿ ಫುಲ್ ಮೀಲ್ಸ್ ನ ಅವರ ಪ್ಯಾಕೇಜ್ ಅಲ್ಲೇನೆ ಹೇಳಿದ್ರು. ಅದನ್ನ ಊಟ ಮಾಡ್ಕೊಂಡು ಅಲ್ಲಿಂದ ಹೊರಟ್ವಿ. ಈ ಟ್ರಿಪ್ ಎಲ್ಲ ಆರ್ಗನೈಸ್ ಮಾಡಿದವರು ಇವರೇನೆ ನೋಡಿ, Go ether ಅನ್ನೋ ಟೀಮು, ತೇಜಸ್, ಜೀವನ್ ಮತ್ತೆ ಹೇಮಂತ್ ಅಂತ. ಪರ್ ಹೆಡ್ಗೆ ಸೆವೆನ್ ತೌಸಂಡ್ ಚಾರ್ಜ್ ಮಾಡಿ ಇಷ್ಟು ಫೆಸಿಲಿಟೀಸ್ ನ ಕೊಟ್ಟಿದ್ದಾರೆ. ರೆಸಾರ್ಟು ಮತ್ತೆ ಈ ಬಸ್ಸು ಎಲ್ಲ ಅದ್ರಲ್ಲೇ ಇನ್ಕ್ಲೂಡ್ ಆಗಿತ್ತು. ಬೇಕಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಆಡ್ ಮಾಡಿರ್ತೀನಿ, ಚೆಕ್ ಮಾಡಿ. ಅವ್ರ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲೂ ಕೂಡ ನೀವು ಎಂಕ್ವೈರಿಗಳನ್ನ ಮಾಡ್ಕೋಬಹುದು. ಆಲ್ ಓವರ್ ಇಂಡಿಯಾ ಕೂಡ ಇವ್ರದ್ದು ಪ್ಯಾಕೇಜಸ್ ಇದೆ. ತುಂಬಾ ಕಡಿಮೆ ಬಜೆಟ್ ಅಲ್ಲಿ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಫೈನಲಿ ಬೆಂಗಳೂರು ರೀಚ್ ಆದ್ವಿ. Thank you for watching.